ಕಾಮಬಾಣಚ್ಛಿದಂ ಅಂದರೆ ಏನು? ಕಾಮಕ್ಕೆ ತತ್ವಾಭಿಮಾನ ದೇವತೆ ಆಗಿರತಕ್ಕಂಥವನು ಮನ್ಮಥ. ಕಾಮಬಾಣಚ್ಛಿದ, ಕಾಮಬಾಣ ಅಂದರೆ ತಮ್ಮ ಪುಷ್ಪಶರದಿಂದ ಎಲ್ಲರನ್ನೂ ಸೆಳೆಯತಕ್ಕಂಥವನು, ಮನಸ್ಸಿಜ ಅಂತ ಹೆಸರು ಅವನಿಗೆ, ಮನ್ಮಥನಿಗೆ. ಅಂಥ ಆ ಪುಷ್ಪಶರವನ್ನು ಹೊಂದಿರತಕ್ಕಂಥ ಯಾವ ಕಾಮ ಇದ್ದಾನೆ, ಕಾಮಬಾಣವನ್ನು ಹೊಂದಿದ್ದಾನೆ ಅವನು, ಅವನನ್ನು ಜಯಿಸಿದ್ದವರು. ಕಾಮಬಾಣ ಛಿದಂ, ಮನ್ಮಥನನ್ನು ಸಂಹಾರ ಮಾಡಿದವರು ಯಾರು? ರುದ್ರದೇವರು. ರುದ್ರದೇವರ ವಿಚಾರ ಯಾಕೆ ತಗೊಂಡ್ರು ಇಲ್ಲಿ ಜಯತೀರ್ಥರ ವಿಚಾರ ಬಂದಾಗ ಅಂತ ಪ್ರಶ್ನೆ ಬಂದರೆ, ಗರುಡ ಶೇಷ ರುದ್ರಾದಿಗಳು ಸಮ ಎಂಬುದಾಗಿ ರಾಘವೇಂದ್ರ ಸ್ವಾಮಿಗಳು ತತ್ವ ತೋರಿಸ್ಕೊಟ್ಟಿದ್ದಾರೆ. ಗರುಡ ಶೇಷ ರುದ್ರ ಸಮರೆಂದು ಸ್ಥಾಪಿಸಿ ತರತಮ ಪಂಚಭೇದವೇ ಸತ್ಯವೆಂಬೋ ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ, ಸ್ಮರಿಸುವ ಮನುಜರಿಗೆ. ಗರುಡ ಶೇಷ ರುದ್ರ ಸಮರೆಂದು ಸ್ಥಾಪಿಸಿ ಅವರ ಕಕ್ಷತ ತಗೊಂಡಾಗ ಅವರ ಕಕ್ಷೆಯಲ್ಲಿ ಬರತಕ್ಕಂಥ ಶೇಷದೇವರು ಅಂದರೆ ಇಲ್ಲಿ ಜಯತೀರ್ಥರು ಕೂಡ ಶೇಷಾವೇಶರು, ಇಂದ್ರಾಂಶ ಸಂಭೂತರು ಶೇಷಾವೇಶರು. ಅದರಿಂದಾಗಿ ವಾಯುದೇವರ ವಿಶೇಷ ಅನುಗ್ರಹವನ್ನು ಹೊಂದಿರತಕ್ಕಂಥವರು. ಅದರಿಂದಾಗಿ ಯಸ್ಯವಾಗ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸಂಸೇವೆ ಜಯ ಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ ಅಂತ ಕಾಮನನ್ನು ಗೆದ್ದವರು ಪರಮ ವೈರಾಗ್ಯ ಶಿಖಾಮಣಿಗಳು. ರುದ್ರದೇವರ ವಿಷಯವನ್ನು ತಗೊಂಡಾಗ ಪರಮ ವೈರಾಗ್ಯ ಶಿರೋಮಣಿಗಳು ಜಯತೀರ್ಥರು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅವರ ಚರಿತ್ರೆಯಲ್ಲಿ ಬರ್ತಕ್ಕಂಥ ವಿಷಯ, ಅವರಿಗೆ ಹೊಸದಾಗಿ ಮದುವೆ ಆಗಿದೆ. ಮದುವೆ ಆದ ಕಾಲಕ್ಕೆ ಅವತ್ತು ಪ್ರಥಮ ಶಾಸ್ತ್ರ ಮಾಡಬೇಕು, ಎಲ್ಲ ಶಾಸ್ತ್ರಗಳ ಏರ್ಪಾಡಾಗಿದೆ. ಆ ಸಂಧ್ಯಾವಳಿ ನದಿ ತೀರದಲ್ಲಿ ಅಕ್ಷೋಭ್ಯ ತೀರ್ಥರ ಎದುರಿಗೆ ಬಂದಿದ್ದಾರೆ. ಬಂದಾಗ ಇವರೇ ಶಿಷ್ಯರು ಅಂತ ಗೊತ್ತಾಗೋಯ್ತು. ಬರೀ ಒಂದು ಮಾತಿನಿಂದ, ಕಿಂಪಶು ಪೂರ್ವದೇಹೆ ಅನ್ನೋ ಮಾತನ್ನು ಒಂದು ಆಡಿದ್ದರಿಂದ ಅವರಿಗೆ ಪೂರ್ವಜನ್ಮದ ಎಲ್ಲ ಸ್ಮೃತಿಗಳು ಬಂದು, ತಾವು ಇಂದ್ರಾಂಶ ಸಂಭೂತರಾಗಿರೋದು, ಶೇಷಾವೇಶರಾಗಿರೋದು ಎಲ್ಲವೂ ಬಂದು ತಕ್ಷಣವೇ ಸನ್ಯಾಸಕ್ಕೆ ಒಪ್ಕೊಂಡ್ಬಿಡ್ತಾರೆ. ಉತ್ತರಾಧಿಕಾರಿಯಾಗಿ ಅಕ್ಷೋಭ್ಯ ತೀರ್ಥರು ಸನ್ಯಾಸವನ್ನು ಕೊಟ್ಟು ಬಿಡ್ತಾರೆ. ಆಗ ಆ ದೇಶಪಾಂಡೆಯವರು ಬರ್ತಾರೆ. ಇಂಥ ಸಂದರ್ಭ ಮನೆಯಲ್ಲಿ ಮದುವೆ ಆಗಿದೆ, ಸನ್ಯಾಸ ಕೊಟ್ಟಿದ್ದೀರಲ್ಲ ಅನ್ನೋ ಪ್ರಶ್ನೆ ತಗೊಂಡು ಬಹಳ ಕೋಪಿಷ್ಠರಾಗಿ ಬರ್ತಾರೆ. ಹಿಂಡು ಹಿಂಡು ಜನ ಅಂಡಲಯುತ ಬಂದು ಅಕ್ಷೋಭ್ಯ ತೀರ್ಥರು ಕಂಡು ಭೇಟಿಯ ಮಾಡುತ್ತಲೇ ನಿಂದು ದೊಂಡು ರಘುನಾಥನ ಹೆಂಡತಿ ಗಂಡನ ಕೂಡಿಸಬೇಕೆಂದು.
ಸುಮ್ಮನೆ ಕರತಂದು ಪ್ರಚಂಡ ಸರ್ಪದ ರೂಪವ ತಾಳ್ದಂದು ಭಯಪಟ್ಟರು ಅಂದು ದಯದಿ ಪಾಲಿಸೋ ಜಯತೀರ್ಥರಾಯ ಅಕ್ಷೋಭ್ಯರತನಯ ದಯದಿ ಪಾಲಿಸೋ ಜಯತೀರ್ಥರಾಯ ಎಂಬುದಾಗಿ ಕೊಂಡಾಡಿದ್ದಾರೆ ಅವರನ್ನ. ಹಾಗಾಗಿ ಬಂದವರು ಹೇಳಿದಾಗ ಕರ್ಕೊಂಡು ಹೋಗಿ ಅಂದರು. ಹೌದು, ನಾವೇನೋ ಸನ್ಯಾಸ ಕೊಟ್ಟಿದ್ದೀವಿ, ಯದಾ ವಿರಕ್ತ ಪುರುಷ ಪ್ರಜಾಯತೆ ತದೈವ ಸನ್ಯಾಸ ವಿಧಿ ಸ್ಮೃತಃ ಸ್ಮೃತಃ ತಿಳಿಸಿಕೊಡ್ತಾ ಇದೆ ಶಾಸ್ತ್ರ ಸುಮಧ್ವದಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಸುಮಧ್ವ ವಿಜಯಕಾರರು ಹೇಳಿದಂತೆ ಆ ವೈರಾಗ್ಯವನ್ನು ತಾನಾಗಿ ಹುಟ್ಟಿದರಿಂದ ಕೊಟ್ಟಿದ್ದೇನೆ ಅಷ್ಟೇ. ಅವರು ಅಪರೋಕ್ಷ ಜ್ಞಾನಿಗಳು ಅಕ್ಷೋಭ್ಯ ತೀರ್ಥರು, ಅದರಿಂದ ಕೊಟ್ಟಿದ್ದೇನೆ. ನಿಮಗೆ ಇಷ್ಟವಿಲ್ಲದೆ ಆದರೆ ಕರ್ಕೊಂಡು ಹೋಗ್ಬೋದು ಅಂದರು. ಕರ್ಕೊಂಡು ಹೋದರೆ ಮನೆಯಲ್ಲಿ ಪ್ರಚಂಡ ಸರ್ಪದ ರೂಪವ ತಾಳ್ದಂದು ಆ ಹೆಣ್ಮಕ್ಳು ಒಳಗಡೆ ಬಂದರೆ ಹೆಡ್ಡೆ ತಿನ್ನಿಸ್ಕೊಳ್ಳೋರು ಸರ್ಪದ ರೂಪದಲ್ಲಿ ಕುಳಿತಿದ್ದಾರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಶೇಷಾವೇಶರಾಗಿರೋದು ಸರ್ಪದ ರೂಪದಲ್ಲಿ ಕಾಣಿಸ್ಬಿಟ್ರು, ಭಯಪಟ್ಟರು ಅಂದು. ಇಂಥ ಮಹಾನುಭಾವರು, ಅದಕ್ಕೆ ವೈರಾಗ್ಯ ಶಿಖಾಮಣಿಗಳು. ಅದಕ್ಕೆ ಕಾಮಬಾಣಚ್ಛಿದಂ ಸದಾ ಯಸ್ಸವಾ ಕಾಮಧೇನುರ್ನಃ ಕಾಮಿತಾರ್ಥಂ ಪ್ರಯಚ್ಛತಿ ತಂ ಸೇವೆ ಜಯ ಯೋಗೀಂದ್ರಂ ಕಾಮಬಾಣ ಛಿದಂ ಸದಾ ಎಂಬುದಾಗಿ ಹೇಳಿದರು. ಇನ್ನು ಧಾಟಿಶ್ರೀ ಜಯತೀರ್ಥವರ್ಯವಗಸಾಂ ಚೇಟೀಭವ ಸ್ವರ್ಧುನಿ ಎಂಬುದಾಗಿ ಸತ್ಯಪ್ರಿಯ ತೀರ್ಥರವರನ್ನ ಸ್ತೋತ್ರ ಮಾಡೋಕ್ಕೆ ಆರಂಭಿಸ್ತಾರೆ. ಧಾಟಿಶ್ರೀ ಜಯತೀರ್ಥವರ್ಯ ವಚಸಾಂ, ಅಲ್ಲೂ ವಚಸಾಂ ಅಂದರೆ ವಾಕ್, ಅವರ ಮಾತುಗಳು ಅವರ ಗ್ರಂಥಗಳು ಹೇಗಿದೆ ಅಂದರೆ ಚೇಟೀಭವ ಸ್ವರ್ಧಿನಿ, ಗಂಗಾದೇವಿ ಇವರ ಮಾತುಗಳಿಗೆ ದಾಸಿಯಾಗಿ ಹೋದಳಂತೆ. ಜಯತೀರ್ಥರ ಮಾತಿಗೆ ಗಂಗಾದೇವಿ ದಾಸಿಯಾದಳು ಅಂದರೆ ಯಾಕೆ ಹಾಗಾದರೆ? ಗಂಗಾ ಎಂಥ ಪವಿತ್ರತಮವಾದ ತೀರ್ಥ, ಎಲ್ಲರನ್ನೂ ಪುಣ್ಯಕರನ್ನ ಮಾಡತಕ್ಕಂಥ ತೀರ್ಥ, ಎಲ್ಲರನ್ನೂ ಪರಮ ಪವಿತ್ರರಾಗಿ ಆಗಿರ್ತಕ್ಕಂಥ ತೀರ್ಥ ಅದು ಗಂಗಾ ನದಿ. ಗಂಗಾ ಸ್ನಾನ ಎಂಬುದಾಗಿ ಪ್ರಸಿದ್ಧವಾಗಿದೆ. ಅಂಥ ಗಂಗಾ ನದಿ ಚೇಟೀಭವಸ್ವರ್ಧಿನಿ ಇವರ ಮಾತುಗಳಿಗೆ ಸೇವಕಿಯಾದಳು ಯಾಕೆ ಅಂದರೆ ಸತ್ಯಪ್ರಿಯ ತೀರ್ಥರು ಸುಂದರವಾಗಿ ಹೇಳ್ತಾರೆ, ಪರಮಾತ್ಮನ ಪಾದ ಅಂಗುಟ ಅಲ್ಲಿ ಬ್ರಹ್ಮಾಂಡ ಕರ್ಪರವನ್ನು ಭೇದಿಸಿದಾಗ ಆ ಗಂಗೆ ಏನು ಉದ್ಭವವಾದಳು, ಅಂಗುಟಾಗ್ನಿ ಎನಿಸ ಅಮರ ತರಂಗಿಣಿಯ ಲೋಕತ್ರಯದೊಳಗಿಂಗಳ ಅವ್ಯಾಕೃತಾಕಾಶ ವ್ಯಾಪಿಸಿದ. ಹಾಗೆ ಒಂದು ಬಾರಿ ಮಾತ್ರ ಪರಮಾತ್ಮನ ಪಾದವನ್ನು ತೊಳೆದು ಗಂಗೆ ಬದಲು, ಸೋಕಿ ಗಂಗೆ ಬದಲು. ಇಲ್ಲಿ ಇಲ್ಲಿಯಾದರೂ ಶ್ರೀ ಜಯತೀರ್ಥರ ಮಾತುಗಳೇನಿದೆ ಅದು ಪ್ರತಿ ಮಾತುಗಳು ಪ್ರತ್ಯಕ್ಷರಂ ಪ್ರತಿಪದಂ ಪ್ರತಿಪದಂ ಪ್ರತಿವಾಕ್ಯಂ ಅನೇಕಾಕೂತಗರ್ಭಿತ ಅಂದರೆ ಪರಮಾತ್ಮನ ಪಾದಗಳನ್ನೇ ಆಶ್ರಯಿಸಿವೆ, ಪರಮಾತ್ಮನ ಗುಣಗಳನ್ನೇ ಹೇಳ್ತಾ ಇದೆ. ಶ್ರೀಯಪ್ಪತ್ತೆ ನಿತ್ಯ ಗಣಿತ ಗುಣ ಮಾಣಿಕ್ಯ ವಿಗದ ಪ್ರಭಾ ಜಾಲೋಲ್ಲಾಸ ಉಪಹತ ಸಕಲ ಅವದ್ಧ ತಮಸೆ ಜಗಜ್ಜನ್ಮಸ್ಥೇಮ ಪ್ರಳಯ ರಚನಾಶೀಲವಪುಷೆ ನಮೋ ಅಶೇಷಾಂನಾಯ ಸ್ತುತಿ ಹೃದಯ ದೀಪ್ತಾಯ ಹರಯೇ ಎಂಬುದಾಗಿ ನ್ಯಾಯಸುಧಾ ಗ್ರಂಥ ಶುರು ಮಾಡ್ತಾರೆ. ಎಲ್ಲಿ ಹೋದರೂ ಪರಮಾತ್ಮನ ಉತ್ಕರ್ಷ, ಹರಿ ಸರ್ವೋತ್ತಮತ್ವ, ವಾಯು ಜೀವೋತ್ತಮತ್ವ, ಪರಮಾತ್ಮನ ನಿರ್ದೋಷತ್ವ, ಇದನ್ನು ಪ್ರತಿಪಾದನೆ ಮಾಡತಕ್ಕಂಥದ್ದು ಪ್ರಮುಖವಾದ ಸಿದ್ಧಾಂತಗಳು ಅವರದು. ಈ ಮಾತನ್ನು ತಿಳಿಸ್ತಾ ಇದ್ದಾರೆ. ಇನ್ನು ಕೊನೆಯದಾಗಿ ಅವರನ್ನು ದಾಸ ಸಾಹಿತ್ಯದಲ್ಲಿ ವಿಜಯದಾಸರು, ಭೃಗುಋಷಿಗಳ ಅಂಶಜರಾದ ವಿಜಯದಾಸರು ಏನು ಕೊಂಡಾಡ್ತಾರೆ? ಜಯರಾಯ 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 ಜಯದೇವಿ ಅರಸನ್ನ ಆಶ್ರಯ ಮಾಡಿಕೊಂಡಿಪ್ಪ ತಪೋವಿತ್ತಪ ಭಯವ ಪರಿಹರಿಸ ಭವದೂರ ಜಯವ ಪಾಲಿಸ ಎನಗೆ ಯತಿಕಲರನ್ನ ಆಯುತಕ್ಕಾದರೂ ನಾನು ಅಹಿಕ ಸುಖವನೊಲ್ಲೆ ಬಯಸುವೆ ಸಂತತದಲ್ಲಿ ಹರಿನಾಮತ್ರಯಗಳೆನ್ನ ನಾಲಿಗಲೆ ನೆನೆನೆದು ಕರ್ಮ ಕ್ಷಯವಾಗುವಂತೆ ಕ್ಷಿಪ್ರದಲ್ಲಿ ಬಿಡದೆ ಪ್ರಯತ್ನವೆಂಬುದಿದಕ್ಕೆ ಸಾರ್ಥಕವಾಗಲಿ ಪಯೋನಿಧಿಸುತ ರಮಣ ಮನದೊಳು ನಿಲ್ಲಲು ಪಯಃಪಾನದಿಂದಧಿಕ ನಿಮ್ಮ ದರ್ಶನವೆನಗೆ ಪ್ರಿಯ ಮತ್ತೊಂದಾವುದಿಲ್ಲ ಇದೇ ಬಹುಲಾಭ. ಗಯಾ ಕಾಶಿ ತ್ರಿಸಂಗಮ ಮೊದಲಾದ ತೀರ್ಥಕ್ಷೇತ್ರಗಳ ದರ್ಶನ ನಯನದಿಂದಲೇ ಮಾಡಿದ ಫಲವಪ್ಪುದು ಪಯೋಧರಗಳೆನೆದಂತೆ ಮಾಳ್ಪುದು ಹೃದಯದೊಳಗಿಪ್ಪುದನಗೇಕಾಂತ ಭಯಕೃತ್ ಭಯನಾಶನ ಶ್ರೀ ವಿಜಯ ವಿಠಲರೇ ಎನ್ನ ಸೇವೆಯ ಮಾಡುವ ಸದ್ಗುಣಶೀಲ ಸುಗುಣ ಪಾಲ ಜಯರಾಯ ಜಯರಾಯ ಜಯರಾಯ. ವೈಷ್ಣವ ಜನ್ಮ ಬಂದುದಕ್ಕಿದೇ ಸಾಧನ ವಿಷ್ಣು ಭಕ್ತಿ ದೊರಕಿದುದಕ್ಕೆ ನಷ್ಟವಾಯುಚಿಯನ್ನ ಸಂಚಿತಾಗಾಮಿ ಕರ್ಮ ಕಷ್ಟ ದಾರಿದ್ರ್ಯಗಳು ಒಂದಾದವು ಹಿಂದಾದವು. ವೈಷ್ಣವ ಜನ್ಮ ಬಂದುದಕ್ಕಿದೇ ಸಾಧನ ವಿಷ್ಣು ಭಕ್ತಿ ದೊರಕಿದುದಕ್ಕೆ ನಷ್ಟವಾದವು ಎನ್ನ ಸಂಚಿತಾಗಾಮಿ ಕರ್ಮ ಕಷ್ಟ ದಾರಿದ್ರ್ಯಗಳು ಹಿಂದಾದವು. ತುಷ್ಟನಾದನು ಇನ್ನು ಎನ್ನ ಕುಲಕೋಟಿ ಸಹಿತ ಅರಿಷ್ಟ ಮಾರ್ಗಕ್ಕೆ ನಾನು ಹೋದೆ ನಾನು ಅರಿಷ್ಟ ಮಾರ್ಗಕ್ಕೆ ಹೋಗಿ ಇನ್ನು ಸೃಷ್ಟಿಯೊಳಗೆ ಇವರ ದರ್ಶನವಾಗದಲೆ ಸ್ಪಷ್ಟವಾದ ಜ್ಞಾನ ಪುಟ್ಟದಯ್ಯ.
ನೋಡಿ, ಸೃಷ್ಟಿಯೊಳಗೆ ಇವರ ದರ್ಶನವಾಗದಲೇ ಸ್ಪಷ್ಟವಾದ ಜ್ಞಾನ ಪುಟ್ಟದಯ್ಯ. ಜ್ಞಾನ ಹುಟ್ಟಬೋದು, ಆದರೆ ಯಥಾರ್ಥವಾದ ಜ್ಞಾನ ಹುಟ್ಟಲ್ಲ. ಜ್ಞಾನ ಇದ್ದರೂ ಕೂಡ ಯಥಾರ್ಥವಾದ ವಿದ್ಯೆಗಳು ಜ್ಞಾನಗಳು ಬರಬೇಕಾದ್ರೆ ಜಯತೀರ್ಥರ ಮೊರೆ ಹೋಗಲೇಬೇಕು. ಅಂಥ ವಾದ ವೈಖರಿ ಅವ್ರಿಗಿರ್ತಕ್ಕಂಥದ್ದು. ಮತ್ತು ಇವರು ಶಿಷ್ಯರುಗಳಿಗೆ ಉಪದೇಶ ಮಾಡುವಾಗ ಅದೇ ದಾಸ ಸಾಹಿತ್ಯದಲ್ಲಿ ವ್ಯಾಸರಾಜರು ಕೊಂಡಾಡ್ತಾರೆ. ಕಡುಗರ್ಜಿಸುವ ಕೆಸರಿಗಂತ ನಿಮ್ಮ ವಾದ ಗಡನೆಯ ಕೇಳುತ್ತ ನುಡಿ ಮುಂದೋಡದೆ, ಗಡಗಡ ನಡುಗುತ್ತ ಮೈಗೋ ಮೈಗಳು ಅಡವಿಯಲಡಗೋರು ನಿಮ್ಮ ಭೀತಿಯಲಿ, ಎದುರಾರೈ ಗುರುವೇ ಸಮರಾರೈ. ಯಾರು ಗರ್ಜಿಸುವ ಸಿಂಹದ ಎದುರಿಗೆ ಯಾರು ಬರೋಕ್ಕೆ ಸಾಧ್ಯ? ಕೆರಳಿದ ಗರ್ಜಿಸುವ ಸಿಂಹದ ಎದುರಿಗೆ ಹೋಗತಕ್ಕಂಥ ಧೈರ್ಯವಂತ ಯಾರಿದ್ದಾನೆ? ಅಂಥ ವಾದ ವೈಖರಿ ಇವರದು ಅನ್ನೋ ಮಾತನ್ನು ತಿಳಿಸ್ತಾ ಇದ್ದಾರೆ. ವ್ಯಾಸಸೂತ್ರಗಳೆಂಬ ಮಂದರವನು ವೇದ ರಾಶಿಗಳೆಂಬ ಕ್ಷೀರ ವಾರಿಧಿಯೊಳಿಟ್ಟು ಶ್ರೀ ಸರ್ವಜ್ಞರ ವಾಕ್ಪಾಶವೆಂಬ ಪಾಶ ಸುತ್ತಿ ಭಾಸುರ ನ್ಯಾಯಸುದೆ ಪಡೆದ ಯತೀಂದ್ರ.